Okay, ನೋಡಿ, ಎಸ್, ಕಳೆದ ಕ್ಲಾಸಲ್ಲಿ ನಾವೇನ್ ಮಾಡಿದ್ವಿ, ಏನ್ ಚೆಕ್ ಮಾಡಿದ್ವಿ? We learn about past continuous ಮತ್ತೆ ಪ್ರೆಸೆಂಟ್ ಕಂಟಿನ್ಯೂಸ್ ಅನ್ನ. ಎಸ್, ಅದರಲ್ಲಿ ಎಸ್ ಆರ್ ನೋ ಕ್ವೆಶ್ಚನ್ ಹೇಗೆ ಕೇಳೋದು ಅನ್ನೋದನ್ನ ನೋಡಿದ್ವಿ ಅಲ್ವಾ? Past continuous and present continuous. Present continuous ಯಾವುದು? Are you going to school? Are you, is you, is it, is she ಅಥವಾ is he, right? ಆಮೇಲೆ ಪಾಸ್ಟ್ ಕಂಟಿನ್ಯೂಸ್ ಏನ್ ಬಂತು? Was he, was I, was she, was he. ಇದೆಲ್ಲ ಪಾಸ್ಟ್ ಕಂಟಿನ್ಯೂಸ್, ರೈಟ್? ಏನೆಲ್ಲ ಲೆಫ್ಟ್ ಆಗ್ತಿದ್ದಾರೆ. ಸೊ ಲಾಸ್ಟ್ ಕ್ಲಾಸ್ ಅಲ್ಲಿ ಏನ್ ಮಾಡಿದ್ವಿ? ವಾಸ್ ಇದನ್ನೇ ಮಾಡಿದ್ವಿ. ಓಕೆ, ಇನ್ನೊಂದ್ಸಲ ಹೋಗೋಣ. ಲಾಸ್ಟ್ ಕ್ಲಾಸ್ ಅಲ್ಲಿ ಇದನ್ನೇ ಮಾಡಿದ್ವಿ. Was I reading book? ನಾನು ಪುಸ್ತಕ ಓದ್ತಾ ಇದ್ನಾ? Yes, you were reading book. ಹೌದು, ನೀನು ಪುಸ್ತಕ ಓದ್ತಾ ಇದ್ದೆ. No, you are not reading book. ಇಲ್ಲ, ನೀನು ಪುಸ್ತಕ ಓದ್ತಾ ಇರ್ಲಿಲ್ಲ. ಓದ್ತಾ ಇರ್ಲಿಲ್ಲ, ಓದ್ತಾ ಇದೀಯಾ ಬೇರೆ, ಓದ್ತಾ ಇರ್ಲಿಲ್ಲ ಬೇರೆ, ಓದ್ತಾ ಇಲ್ಲ ಬೇರೆ. ಓಕೆ, ಸೊ ಇದು were you writing
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
notes? ಅದಾಯ್ತು. Yes, you were writing notes. No, you are not writing notes. Was he eating a sandwich? ಇದೆಲ್ಲ ಪ್ರಾಕ್ಟೀಸ್ ಮಾಡಿದಿರಲ್ವಾ? ಓಕೆ, ಸೊ ಈಗ ನಾವು ಏನ್ ಮಾಡೋಣ ಅಂತ ಹೇಳಿದ್ರೆ ಫ್ಯೂಚರ್ ನೋಡೋಣ. Let's see future. Okay, future ಅಲ್ಲಿ ಇದನ್ನ ಯಾವ ತರ ಬಳಸೋದು ಅಂತ ನೋಡೋಣ. ಫ್ಯೂಚರ್ ಅಲ್ಲಿ ಏನಿರುತ್ತೆ ನೋಡಿ, yes or no, simple future. Okay, yes or no ಅಲ್ಲಿ ಸಿಂಪಲ್ ಫ್ಯೂಚರ್. ಸ್ಟ್ರಕ್ಚರ್ ಹೆಂಗಿರುತ್ತೆ ನೋಡಿ. ಸ್ಟ್ರಕ್ಚರ್ will ಅಥವಾ ವೋಂಟ್ ಇರುತ್ತೆ. ಅಂದ್ರೆ ನಾನು ನೆಗೆಟಿವ್ ನಿಮಗೆ ಏನು ಹೇಳಿಲ್ಲ, ಪಾಸಿಟಿವ್ ಮಾತ್ರ ಹೇಳಿದೀನಿ. ವಿಲ್ ಅಲ್ಲಿ ಸ್ಟಾರ್ಟ್ ಮಾಡಬೇಕು ಅಥವಾ ವೋಂಟ್ ಅಲ್ಲಿ ಸ್ಟಾರ್ಟ್ ಮಾಡಬೇಕು. ವೋಂಟ್ ಅಲ್ಲಿ ಯಾವಾಗ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಹೇಳ್ತೀನಿ ನಿಮಗೆ. ಓಕೆ, ಈಗ ಇಲ್ಲಿ ನೋಡಿ, ಫಸ್ಟ್ ಇಲ್ಲಿ ನೋಡಿ, ವಿಲ್ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕು ಯಾವಾಗ್ಲೂ. Will I finish today? Will I finish today ಅಂದ್ರೆ ವಿಲ್ ಫಸ್ಟಿಗೆ ಹಾಕೋಬೇಕು, ಆಮೇಲೆ ಐ ಹಾಕ್ಬೇಕು. ಇವತ್ತು ನಾನು ಅಥವಾ ನಾನು ಇವತ್ತು ಮುಗಿಸ್ತೀನಾ? ನನಗೇನೋ ಒಂದು ಪ್ರಾಜೆಕ್ಟ್ ಕೊಟ್ಟಿರ್ತಾರೆ, ನನಗೇನೋ ಒಂದು ವರ್ಕ್ ಕೊಟ್ಟಿರ್ತಾರೆ, ನಾನು ಅದನ್ನು ಮುಗಿಸ್ತೀನಾ? Will I finish today? Will I finish today ಅಂದ್ರೆ ನಾನು ಇದನ್ನ ಇವತ್ತೇ ಮುಗಿಸ್ತೀನ. Will I will I ಜಾಸ್ತಿ ಬಳಸೋದಿಲ್ಲ. ನಾವ್ ಏನ್ ಬಳಸ್ತೀವಿ ಅಂತ ಹೇಳಿದ್ರೆ will you, will they, will she, will it ಅಂತ ಬಳಸ್ತೀವಿ. ಐ ಬಳಸೋದು ಬಹಳ ಕಡಿಮೆ. Will I, ನನಗೆ ನಾನೇ ಕೇಳ್ಕೊಳ್ಳೋದು, ನಾನು ಇದನ್ನ ಮುಗಿಸ್ತೀನಾ, ನಾನು ನಿನಗೆ ಕೊಡ್ತೀನಾ, ಇದೆಲ್ಲ ಬಹಳ ಅಪರೂಪ, ನಾವು ಅಷ್ಟು ಬಳಸೋದಿಲ್ಲ, ಐ ಜಾಸ್ತಿ ಬಳಸೋದಿಲ್ಲ. ಆದ್ರೂ ಅದನ್ನ ನಾನು ತಗೊಂಡಿದ್ದೀನಿ. So will I finish today? Yes, ಹೌದು, ಹೌದು, I will finish today, ಹೌದು ನಾನು ಫಿನಿಶ್ ಮಾಡ್ತೀನಿ. No, I will not finish today, ಇಲ್ಲ ನಾನು ಫಿನಿಶ್ ಮಾಡಲ್ಲ. No, I will not finish today, ಇಲ್ಲ ನಾನು ಫಿನಿಶ್ ಮಾಡಲ್ಲ. ಸೊ ಅಂದ್ರೆ ಈ will I finish today, ನಾನು ಇವತ್ತು ಮುಗಿಸ್ತೀನಾ ಅಂತ ಕೇಳೋದಕ್ಕೆ ನೀವು ಆನ್ಸರ್ ಏನ್ ಹೇಳ್ತೀರಾ? Yes, I will finish today. Yes, I will. ನೋಡಿ, ಇದು ಪ್ರಶ್ನೆ ಅಲ್ಲ, ಇದು ಸೆಂಟೆನ್ಸ್, ಇದು ಪ್ರಶ್ನೆ ಅಲ್ವಾ? ಪ್ರಶ್ನೆಯಲ್ಲಿ ಏನ್ ಬಂದಿದೆ? Will first ಬಂದಿದೆ, ರೈಟ್? ಉತ್ತರದಲ್ಲಿ ಏನಿದೆ ನಿಮಗೆ? I first ಬಂದಿದೆ. ಪ್ರಶ್ನೆಯಲ್ಲಿ will first ಇದೆ, ಆಮೇಲೆ ಐ ಬಂದಿದೆ, ರೈಟ್? ಉತ್ತರದಲ್ಲಿ ಏನಿದೆ? ಎಸ್ ಐ will, ಹೌದು ನಾನು ಫಿನಿಶ್ ಮಾಡ್ತೀನಿ. Yes, I will finish today. No, I ಬರ್ಬೇಕು ಫಸ್ಟ್ಗೆ, ಅದಾದ್ಮೇಲೆ ವಿಲ್ ಬರ್ಬೇಕು, ಆಮೇಲೆ ನಾಟ್ ಬರ್ಬೇಕು. No, I will not finish today, ಇಲ್ಲ ಇವತ್ತು ನಾನು ಫಿನಿಶ್ ಮಾಡಲ್ಲ. ಓಕೆ, ಸೊ ಇದು ಐ ಆಯ್ತು. ನಾವು let see I ಅಲ್ಲೇ ಇನ್ನೊಂದು ಎರಡು ಮೂರು ಎಕ್ಸಾಂಪಲ್ ನೋಡೋಣ. Will I see you later? Will I see you later? ನಾನು ನಿನ್ನನ್ನ ಆಮೇಲೆ ನೋಡ್ತೀನಾ? ಸೊ ಇಲ್ಲಿ ನಾ ಇದೆ ನೋಡಿ, ಇಲ್ಲಿ ನಾ ಇದೆ. ಪ್ರಶ್ನೆ ಅದು, will I see you later, ನಾನು ನಿನ್ನನ್ನು ಆಮೇಲೆ ನೋಡ್ತೀನಾ? ಓಕೆ, ಸೊ ಇದು ನಾನು ನಾನು ಹೇಳಿದ್ನಲ್ಲ ಅವಾಗಲೇ, ನಾನು ಮಾಡ್ತೀನಾ ಅದನ್ನೆಲ್ಲ ನಾವು ಕೇಳೋದು ಅಪರೂಪ. ಬಟ್ ಗ್ರಾಮರ್ ಅಲ್ಲಿ ಅದನ್ನ ನಾವು ಅದನ್ನ ತಗೊಂಡೇ ಮುಂದಕ್ಕೆ ಹೋಗ್ಬೇಕು, ಅವಾಗಲೇ ನಮಗೆ ಅರ್ಥ ಆಗೋದು. ನೆಕ್ಸ್ಟ್ ನೋಡಿ, ಇನ್ನೊಂದು ಎಕ್ಸಾಂಪಲ್ ನೋಡೋಣ. Will I like the movie? ನಾನು ಯಾರೋ ಮೂವಿ ಕರ್ಕೊಂಡು ಹೋಗ್ತಾ ಇರ್ತಾರೆ, ನಾನು ಕೇಳ್ತೀನಿ, ಆ ಮೂವಿ ಚೆನ್ನಾಗಿದೆಯಾ, ನನಗೆ ಇಷ್ಟ ಆಗುತ್ತಾ, ನನಗೆ ಆ ಮೂವಿ ಇಷ್ಟ ಆಗುತ್ತಾ? Will I like the movie? ನಾನು ಮೂವಿ ಇಷ್ಟಪಡ್ತೀನಾ, ನನಗೆ ಆ ಮೂವಿ ಇಷ್ಟ ಆಗುತ್ತಾ, ನಾನು ಆ ಮೂವಿನ ಇಷ್ಟಪಡ್ತೀನಾ, ನನಗೆ ಇಷ್ಟ ಆದ್ರೆ ಮಾತ್ರ ನಾನು ಬರ್ತೀನಿ, ಇಲ್ಲ ಅಂದ್ರೆ ನಾನು ಬರಲ್ಲ. So will I like the movie? Is the movie good? ಆ ಮೂವಿ ಚೆನ್ನಾಗಿದೆಯಾ? ಓಕೆ, Right, ಈಗ ಇದನ್ನೇ ನಾವು ಈಗ ಸಬ್ಜೆಕ್ಟ್ I ತಗೊಂಡ್ವಲ್ವಾ? I I ಅಂದ್ರೆ ನಾನು, ನಾನು ಅಂತ ತಗೊಂಡು ನಾವು ಇಷ್ಟೊತ್ತು will I, will I, will I ಅಂತ ಬರುತ್ತೆ. ಇಲ್ಲಿ ವೋಂಟ್ I ಅಂತ ಬರುತ್ತೆ, ಅದು ಆಮೇಲೆ ಹೇಳ್ತೀನಿ. Okay, so next no next ನಾವು ನೀನು ಅಥವಾ ನೀವು, ಯು ಅಂದ್ರೆ ನೀನು ಅಥವಾ ನೀವು. ಓಕೆ, ಸೊ ಇಲ್ಲಿ will you, will you ನೀನು ಮಾಡ್ತೀಯಾ? ಓಕೆ, ಸೊ will ಹಾಕ್ಬೇಕು ಫಸ್ಟಿಗೆ, ಆಮೇಲೆ ಯು ಹಾಕ್ಬೇಕು. ಸ್ಟ್ರಕ್ಚರ್ ನೋಡಿ, ಫಸ್ಟ್ ಏನಿರುತ್ತೆ? ವಿಲ್ ಇರುತ್ತೆ. ಓಕೆ, ಆಮೇಲೆ ಸಬ್ಜೆಕ್ಟ್ ಇರುತ್ತೆ, ನಿಮಗೆ ಸಬ್ಜೆಕ್ಟ್ ಇರುತ್ತೆ, ಆಮೇಲೆ ವರ್ಬ್ ಇರುತ್ತೆ. ಸೊ will ಇದೆ, ಸಬ್ಜೆಕ್ಟ್ ಏನದು ಯು ಇದೆ, ಕಮ್ ವರ್ಬ್ ಇದೆ. ಓಕೆ, ಆ ಸ್ಟ್ರಕ್ಚರ್ ಕರೆಕ್ಟ್ ಆಗಿ ಫಾಲೋ ಮಾಡಬೇಕು. ಏನಿದೆ ಸ್ಟ್ರಕ್ಚರ್ ಅಲ್ಲಿ? ವಿಲ್ ಅಥವಾ ವೋಂಟ್. ವೋಂಟ್ ಅಂದ್ರೆ ನೆಗೆಟಿವ್ ಅಲ್ಲಿ ಬರುತ್ತೆ, ಅದು ಆಮೇಲೆ ಹೇಳ್ತೀನಿ. ಸಬ್ಜೆಕ್ಟ್, ಸಬ್ಜೆಕ್ಟ್ ಏನಿದೆ ಇಲ್ಲಿ? ಯು. ಆಮೇಲೆ ಏನಿದೆ? ವರ್ಬ್ ಇದೆ, ಕಮ್. ಸೊ ನೋಡಿ, ನಾವು ಗ್ರಾಮರ್ ಅಲ್ಲಿ ಸ್ವಲ್ಪ ಸ್ಟ್ರಕ್ಚರ್ ತಿಳ್ಕೊಂಡು ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನಮಗೆ ಈಸಿ ಆಗುತ್ತೆ, ಮಾತಾಡ್ಲಿಕ್ಕೂ ಈಸಿ ಆಗುತ್ತೆ. ಯಾಕಂದ್ರೆ ಮಾತಾಡ್ಬೇಕಾದ್ರೆ ನಮಗೆ ಕಷ್ಟ, ನಾವು ತಪ್ಪು ಮಾಡ್ತೀವಿ ಅಂತ ನಮಗೆ ಗೊತ್ತಾಗುತ್ತೆ. ಯಾಕೆ ಇದನ್ನ will will come you ಅಂತ ಕೇಳಿದಾಗ will come you ಬರಬಾರ್ದು, will you come ಬರಬೇಕು. ಯಾಕಂದ್ರೆ ಫಸ್ಟ್ ನಮಗೆ ವಿಲ್ ಹಾಕೊಂಡು ಆಮೇಲೆ ಸಬ್ಜೆಕ್ಟ್ ಹಾಕಿದ್ಮೇಲೆ ವರ್ಬ್ ಬರಬೇಕು ಅನ್ನೋದು ಒಂದು ಮೈಂಡ್ ಅಲ್ಲಿ ಇದ್ರೆ ನೀವು ಮಿಸ್ಟೇಕ್ ಮಾಡೋದಿಲ್ಲ. ಬೇರೆಯವ್ರು ಯಾರಾದ್ರೂ ಅದನ್ನ ಮಿಸ್ಟೇಕ್ ಮಾಡಿ ಹೇಳಿದ್ರೆ ನೀವು ಐಡೆಂಟಿಫೈ ಮಾಡಕ್ಕೆ ನಿಮಗೆ ಅನುಕೂಲ ಆಗುತ್ತೆ. Okay, that is why grammar is very important. Okay, so will you come, will you come ಅಂದ್ರೆ ಏನು? ನೀನು ಬರ್ತೀಯಾ ಅಂತ. Will you come, ಬರ್ತೀಯಾ, ನೀನ್ ಬರ್ತೀಯಾ ನನ್ನ ಜೊತೆ. Will you come with me, let's go to the movies, movie ನೋಡಕ್ ಹೋಗೋಣ. Will you come, okay, let's go to play, or will you come, let's play, let's go to the restaurant. ನನ್ನ ಜೊತೆ ನೀನು ಬರ್ತೀಯಾ, will you come. Okay, ಹಾಗೇನೆ ನೆಕ್ಸ್ಟ್ will ಹಾಕೋಬೇಕು ಫಸ್ಟಿಗೆನೆ, ಆಮೇಲೆ ಅಗೇನ್ you, then ಈ join. Join is a verb. Join ಅನ್ನೋದೇನು? Verb ಅಂದ್ರೆ ಏನು? It's V one. V one ಅಲ್ಲಿ ಇದೆ, ವಿ ಒನ್ ಅಂತ ನಾನು ಬರ್ದಿಲ್ಲ because verb ಅಂದ್ರೆ ಗೊತ್ತಾಗುತ್ತೆ. ವಿ ಒನ್ will ಆದ್ಮೇಲೆ ನಾವು ಜಾಯಿನ್ ಹಾಕೋದಾದ್ರೆ ವಿ ಒನ್ ಅಲ್ಲೇ ಹಾಕ್ಬೇಕು. Okay, so will you join us, will you join us ಅಂದ್ರೇನು? ನೀನು ನಮ್ಮನ್ನ ಜಾಯಿನ್ ಆಗ್ತೀಯಾ. ನೀನ್ ನಮ್ಮನ್ನ ಜಾಯಿನ್ ಆಗ್ತೀಯಾ ಅಂತ ಹೇಳಿದ್ರೆ ನೀನ್ ನಮ್ಮನ್ನ ಸೇರ್ಕೊಳ್ತೀಯಾ, ನಮ್ ಜೊತೆ ನೀನ್ ಸೇರ್ಕೋತೀಯಾ ಅಂತ ಅರ್ಥ. ಓಕೆ, ಪ್ರಶ್ನೆ ಕೇಳ್ತಾ ಇರೋದು. ಓಕೆ, ಈಗ ಈ ಪ್ರಶ್ನೆಗೆ ಉತ್ತರ ಇದೇ ತರ ಕೊಡ್ಬೋದು ನೀವು. ಇದೇ ತರ ಎಸ್ ಐ will, ಇಲ್ಲಿ ಫಿನಿಶ್ ಬದಲು ಅಲ್ಲಿ ಏನಿದೆ? ಜಾಯಿನ್ ಇದೆ. So yes I will join you, yes I will join you. Okay, no I will not join you. Mounesh, ಯಾರಾದ್ರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ, ಸೊ that ನಾನು ಕಮ್ಯುನಿಕೇಟ್ ಮಾಡೋಕೆ ನನಗೆ ಈಸಿ ಆಗುತ್ತೆ. Mounesh, can you could you please switch on switch on your mic?
ಮೌನೇಶ್, ಕೇಳಿಸ್ತಿದ್ಯಾ?
ಸರ್, ಕೇಳಿಸ್ತದೆ, ಹೇಳಿ ಸರ್.
ಹಾ, ನಾನು ಮಾತಾಡ ನೀವು ಕೇಳಿಸೋ ನನಗೆ ಲೇಟಾಗಿ ಕೇಳಿಸ್ತಿದ್ಯಾ? ನಾನು ಮಾತಾಡೋದು ಹೇಗೆ?
ಇಲ್ಲ ಇಲ್ಲ ಸರ್, ನಾನು ಇವಾಗ ಜಾಯಿನ್ ಆದೆ, ಅದು ಮೈಕ್ ಎಲ್ಲ ಇದು ಆನ್ ಮಾಡ್ಕೊಂಡಿರ್ಲಿಲ್ಲ, ಅದಕ್ಕೆ ಲೇಟ್ ಆಯ್ತು.
ಹಾ, ಓಕೆ. ನೋಡಿ, ಈಗ ನಾನು ಕಮ್ಯುನಿಕೇಟ್ ನೋಡಿ, ಒಬ್ಬರ ಹತ್ರ ಕ- ನೀವು ಡೈರೆಕ್ಟ್ ಆಗಿ ಫುಲ್ ಕ್ಲಾಸ್ ಅಲ್ಲಿ ಫುಲ್ ಮೈಕ್ ಆನ್ ಅಲ್ಲಿ ಇರಲಿ, ಆಫ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಾನು ಪ್ರಶ್ನೆ ಕೇಳೋದು, ಉತ್ತರ ಹೇಳೋದು ಹಾಗೆ ಎಲ್ಲರೂ ಅದು ಆನ್ಸರ್ ಮಾಡ್ಬೇಕಾಗುತ್ತೆ. ಓಕೆ, ಸೊ ನೀನು ಬರ್ತೀಯಾ ಅಂತ ಕೇಳಲಿಕ್ಕೆ ಎಲ್ರು ಹೇಳಿ, ನೀನು ಬರ್ತೀಯಾ ಅಂತ ಕೇಳಲಿಕ್ಕೆ ಏನ್ ಹೇಳ್ತಾರೆ? Okay okay
sir.
are you ready Mounesh?
ಹಾ ಸರ್, ಹೇಳಿ.
ಇಲ್ಲಾಂದ್ರೆ ಓಕೆ ನೋಡಿ.
ಸರ್, ಹೇಳಿ ಸರ್, ಹೇಳಿ.
ಹಾ, ಸೊ ಎಲ್ರು ಹೇಳಿ, ನೀನು ಬರ್ತೀಯಾ ಅಂತ ನಾವು ಇಂಗ್ಲಿಷ್ ಅಲ್ಲಿ ಕೇಳಬೇಕು ಅಂದ್ರೆ ನೀವೇನ್ ಹೇಳ್ಬೇಕು?
Will you come?
Will you come? Okay, do you come ಅಲ್ಲ. ಸಿ, do you come ಅಂದ್ರೆ ಅದು ಬೇರೆ ಬರುತ್ತೆ. Will you come ಅಂದ್ರೆ ಏನು? ಇನ್ ಮುಂದೆ, ಈಗ ನಾನು ಎಲ್ಲಿಗೋ ಹೊರಟಿದ್ದೀನಿ, will you come with me, ನೀನ್ ನನ್ನ ಜೊತೆ ಬರ್, ಅಥವಾ are you coming ಅಂತ ಕೇಳೋದು ಅದು ಬೇರೆ ಇರುತ್ತೆ. So will you come? Okay, ನೀನು ನಮ್ಮನ್ನ ಜಾಯ್ನ್ ಆಗ್ತೀಯಾ ಅಂತ ಕೇಳೋದಾದ್ರೆ
Will you join us?
Will you join us? So ಇದನ್ನ ಅಸ್, ಅಸ್ ಅಂದ್ರೆ ನಮ್ಮನ್ನ, ನಮಗೆ, ನಮ್ಮನ್ನ ಅಂತ ಬರುತ್ತೆ. ಓಕೆ, ಅದೇ ತರ ನೀನು ನೆನಪು ಇಟ್ಕೋತೀಯಾ?
Will you remember?
Will you remember? So will you remember? ಈಗ ನಾವು ಏನೋ ನಿಮ್ಗೆ ಬೇರೆಯವ್ರಿಗೆ ಹೇಳ್ತಾ ಇರ್ತೀವಿ ನಾವು, ಹಾ ನೀನು ನೆನ್ಪಿಟ್ಕೋತೀಯ ಇಲ್ವೋ? So will you remember or you want me to send something, message ಏನಾದ್ರು ಹಾಕ್ಬೇಕಾ ಅಥವಾ ನೆನ್ಪಿಟ್ಕೋತೀಯಾ? So will you remember that? So will you remember the password? ಏನೋ ಪಾಸ್ವರ್ಡ್ ಮಾಡಿರ್ತೀವಿ, ಈ ಪಾಸ್ವರ್ಡ್ ಕೊಡ್ತೀವಿ, ಹಾ ಈ ಪಾಸ್ವರ್ಡ್ ನೆನ್ಪಿಟ್ಕೋತೀಯಾ? So will you remember? Okay, ನೋಡಿ, ಎಲ್ಲ ಯಾವುದೇ ಸ್ಟ್ರಕ್ಚರ್ ನಾನು ಗ್ರಾಮರ್ ಹೇಳಿ ನಿಮಗೆ, ಎವ್ರಿಥಿಂಗ್ is in spoken, ಎಲ್ಲಾನು ಸ್ಪೋಕನ್ ಅಲ್ಲಿ ಬರ್ದೇ ಬರುತ್ತದೆ. ಓಕೆ, ಸೊ ನೀನು ಪ್ರಯತ್ನ ಪಡ್ತೀಯಾ? Will you try? So will ಹಾಕಿದೀವಿ, ಯು ಹಾಕಿದೀವಿ, ಟ್ರೈ ಹಾಕಿದೀವಿ. ಏನ್ ಹೇಳ್ತೀವಿ ಮೌನೇಶ್? ನೀನು ಪ್ರಯತ್ನ ಪಡ್ತೀಯಾ?
Will you try?
Yes. Will you try ಅಂದ್ರೆ ಏನು?
ನೀನು ಪ್ರಯತ್ನ ಪಡ್ತೀಯಾ?
ಓಕೆ, ಇನ್ಮೇಲೆ ಅಂದ್ರೆ ಈ ಕ್ಷಣ, ಈ ಕ್ಷಣ ಏನು? ಈಗ ಎಂಟು ನಲವತ್ತೇಳು, ಇನ್ಮೇಲಿಂದ ಸಮಸ್ಯೆ, ಇನ್ಮೇಲೆ ನೀನು ಪ್ರಯತ್ನ ಪಡ್ತೀಯಾ ಇಲ್ವಾ ಅಂತ. ಸೊ ಈ ಸಾಮಾನ್ಯವಾಗಿ ನೀನು ಪ್ರಯತ್ನ ಪಡ್ತೀಯಾ? Do you try, do you try. Okay, so will you try ಬಂದು ಇನ್ನು ಮೇಲೆ ಫ್ಯೂಚರ್, ಫ್ಯೂಚರ್ ಅಲ್ಲಿ ಸಿಂಪಲ್ ಫ್ಯೂಚರ್ ಅಂತ ನಾನು ಹೇಳಿದ್ದೀನಿ. ಫ್ಯೂಚರ್ ಅಂದ್ರೆ ಮುಂದೆ, ಈ ಕ್ಷಣ ಆದ್ಮೇಲೆ ಆಗ್ಬೋದು, ಒಂದ್ ನಿಮಿಷ ಬಿಟ್ಟು ಟ್ರೈ ಮಾಡ್ತೀಯಾ ಅದು ಆಗ್ಬೋದು, ಇಲ್ಲ ಒಂದು ವರ್ಷ ಬಿಟ್ಟು ಟ್ರೈ ಮಾಡ್ತೀಯಾ ಅವಾಗ್ಲೂ ನೀವು will you try ಅಂತ ಹೇಳ್ಬೇಕು. ಓಕೆ, ನಾ ನೀನು ಬ್ಯುಸಿಯಾಗಿರ್ತೀಯಾ?
Will you be busy?
ಹಾ, ಸೊ ಇಲ್ಲಿ will you busy ಅಲ್ಲ, ಬಿ ಹಾಕ್ಬೇಕು. Will you busy ಹಾಕಿದ್ರೆ ಇಲ್ಲಿ ನೀನು ಬಿಸಿ ಯಾ ಅಥವಾ ನೀನು ಬ್ಯುಸಿ ಆಗಿರ್ತೀಯಾ, ನೀನು ಸಾಮಾನ್ಯ ಬ್ಯುಸಿ ಆಗಿರ್ತೀಯಾ. So will you be busy at five o'clock? ಐದು ಗಂಟೆಗೆ ನೀನು ಬ್ಯುಸಿ ಆಗಿರ್ತೀಯ, ನಾನು ನಿನಗೆ ಕಾಲ್ ಮಾಡ್ತೀನಿ. ಇಟ್ಸ್ ಬ್ಯುಸಿಯಾಗಿ ಇರು, ಬ್ಯುಸಿಯಾಗಿ ಇರು, ಬ್ಯುಸಿ ಇರು ಎರಡು ಒಂದೇ, ರೈಟ್? ಸೊ ಅಲ್ಲಿ ನಾವು ಇಲ್ಲಿ ಇರ್ತೀಯಾ ಅಂತ ಕೇಳಬೇಕಾದ್ರೆ ಅಲ್ಲಿ ಬಿ ಹಾಕ್ಬೇಕು. Will you busy ಅಲ್ಲ. ಸೊ ಬಿಸಿ ಅನ್ನೋದು it is not verb. Busy ಅನ್ನೋದು ವರ್ಬ್ ಅಲ್ಲ. ನಮಗೆ ಸ್ಟ್ರಕ್ಚರ್ ಅಲ್ಲಿ ವರ್ಬ್ ಬೇಕು, ರೈಟ್? ಕ್ರಿಯೆ ಬೇಕು. ಇಲ್ಲಿ ಬಿ ಅನ್ನೋದು ಕ್ರಿಯೆ. Will you be busy? Will you be happy? ನೀನ್ ಖುಷಿಯಾಗಿರ್ತೀಯಾ? Will you be sad? Will you, so ಅದೆಲ್ಲ ವರ್ಬ್ ಅಲ್ಲ. ಬಿ.